ಇದು ಪಾತಕ ಲೋಕದ ಪಯಣ, ವಂಚಕರು ಮೋಸಗಾರರ ಅನಾವರಣ, ಪಾಪಿಗಳ ಲೋಕದಲ್ಲಿ ಅಂಡರ್ವರ್ಲ್ಡ್, ಗ್ಯಾಂಗ್ಸ್ಟಾರ್ ಸುಪಾರಿ ಕಿಲ್ಲರ್ಸ್, ಪೊಲೀಸರ ಇನ್ವೆಸ್ಟಿಗೇಷನ್, ಎಲ್ಲದರ ಸುದ್ದಿ ಸಾರವೇ ಟಾರ್ಗೆಟ್ ಕ್ರೈಮ್ ನ್ಯೂಸ್.
ಸಿಲಿಕಾನ್ ಸಿಟಿಯಲ್ಲಿ ಹನಿಟ್ರ್ಯಾಪ್ ಗ್ಯಾಂಗ್ ಒಂದು ಪೊಲೀಸ್ ಬಲೆಗೆ ಬಿದ್ದಿದೆ. ಅಮಾಯಕ ಹುಡುಗರಿಗೆ ಮಿಸ್ಡ್ ಕಾಲ್ ಕೊಡುವ ಮೂಲಕ ಲವ್ನಲ್ಲಿ ಬೀಳುವಂತೆ ಮಾಡಿ ಪಟಾಯಿಸುತ್ತಿದ್ದಳು. ಇದೀಗ ಈಕೆ ಹಾಗೂ ಈಕೆಯ ಗ್ಯಾಂಗ್ ಅನ್ನು ಸಂಪಿಗೆಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರನ್ನು ನಜ್ಮಾ ಕೌಸರ್, ಮಹಮ್ಮದ್ ಆಶೀಕ್ ಹಾಗೂ ಖಲೀಲ್ ಎಂದು ಗುರುತಿಸಲಾಗಿದೆ. ನಜ್ಮಾ ಕೌಸರ್ಗೆ ಈಗಾಗಲೇ ಮದುವೆಯಾಗಿದ್ದು ಮಕ್ಕಳಿದ್ದಾರೆ. ಐಷಾರಾಮಿ ಜೀವನ ನಡೆಸಲು ಈಕೆ ಸಂಪಿಗೆಹಳ್ಳಿಯಲ್ಲಿರುವ ತನ್ನ ಮನೆಯನ್ನೇ ಹನಿಟ್ರ್ಯಾಪ್ ಅಡ್ಡೆಯಾಗಿ ಮಾಡಿಕೊಂಡಿದ್ದಳು. ಮೊದಲಿಗೆ ಅಪರಿಚಿತ ಸಂಖ್ಯೆಗೆ ಈ ಗ್ಯಾಂಗ್ ಕರೆ ಮಾಡುತ್ತದೆ. ಈ ವೇಳೆ ಕರೆ ಸ್ವೀಕರಿಸಿದ ವ್ಯಕ್ತಿ ಬೆಂಗಳೂರಿನವರು ಎಂದು ಗೊತ್ತಾದರೆ ಸಾಕು ಸಲುಗೆಯಿಂದ ಮಾತಾಡಲು ಆರಂಭಿಸುತ್ತಾರೆ. ನಂತರ ಪರಿಚಯ ಆದವರಿಂದಲೇ ಸಣ್ಣ ಮೊತ್ತದ ಹಣ ಪಡೆದು ಹಿಂದಿರುಗಿಸುತ್ತಿದ್ದಳು. ಹೀಗೆ ನಿಧಾನವಾಗಿ ಯುವಕರನ್ನು ಲೈಂಗಿಕವಾಗಿ ಪ್ರಚೋದಿಸಿ ಮಾತಿನಲ್ಲೇ ಮೋಡಿ ಮಾಡುತ್ತಿದ್ದಳು. ಮನೆಯಲ್ಲಿ ಯಾರೂ ಇಲ್ಲ ಬಾ, ಏಕಾಂತದಲ್ಲಿ ಕಾಲ ಕಳೆಯೋಣ ಎಂದು ಬಲೆಗೆ ಬೀಳಿಸಿಕೊಳ್ಳುತ್ತಿದ್ದಳು. ಇವಳನ್ನು ನಂಬಿ ಬಂದ ಯುವಕರನ್ನು ಸೀದಾ ಮನೆಯ ಬೆಡ್ರೂಮ್ಗೆ ಕರೆದುಕೊಂಡು ಹೋಗುತ್ತಿದ್ದಳು. ಹೀಗೆ ಯುವಕ ಖುಷಿಯಲ್ಲಿ ತೇಲಾಡುತ್ತಿದ್ದಾಗಲೇ ನಜ್ಮಾ ಕೌಸರ್ ಗ್ಯಾಂಗ್ ಎಂಟ್ರಿ ಕೊಡುತ್ತಿತ್ತು. ಯಾರೋ ನೀನು ಏಕೆ ಬಂದಿದ್ದೀಯಾ ಎಂದು ಬೆದರಿಸುತ್ತಿತ್ತು. ಹಣ ಕೊಡು, ಇಲ್ಲವಾದಲ್ಲಿ ರೇಪ್ ಕೇಸ್ ಹಾಕಿಸುತ್ತೇವೆ ಎಂದು ಧಮಕಿ ಹಾಕಿ ವಸೂಲಿ ಮಾಡುತ್ತಿದ್ದರು. ಇದೇ ರೀತಿ ಕಳೆದ ವಾರ ಕೊರಿಯರ್ ಬಾಯ್ಗೆ ಟ್ರ್ಯಾಪ್ ಮಾಡಿದ್ದರು. ಸಂತ್ರಸ್ತ ಯುವಕ ಕೊಟ್ಟ ದೂರಿನನ್ವಯ ನಜ್ಮಾ ಹನಿಟ್ರ್ಯಾಪ್ ಗ್ಯಾಂಗ್ ಬಣ್ಣ ಬಯಲಾಗಿದ್ದು ಇದೀಗ ಪೊಲೀಸರ ಅತಿಥಿಯಾಗಿದೆ. ಸಿಲಿಕಾನ್ ಸಿಟಿ ಪ್ರೀತಿಯಲ್ಲಿದ್ದಾಗ ಎಂತೆಂಥ ಕನಸು ಕಂಡಿರ್ತಾರೆ ಜೋಡಿಗಳು. ಅಬ್ಬಾ, ಆ ಕನಸುಗಳು ನನಸು ಮಾಡಲು ಆ ಹಂತದಲ್ಲಿ ನಿಜಕ್ಕೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರ್ತಾರೆ. ಮದ್ವೆಯಾಗಲು ಒಂದು ದೊಡ್ಡ ಪ್ರೇಮಯುದ್ಧವನ್ನೇ ಮಾಡಿಬಿಟ್ಟಿರ್ತಾರೆ. ಆದ್ರೆ ಮೂರು ಗಂಟು ಬಿದ್ದ ನಂತರ ಏನಾಗುತ್ತೋ ಏನೋ, ಕೆಲವು ಬಂಧಗಳು ಮುರಿದೂ ಬೀಳುತ್ತೆ. ಇದು ಅಂಥದ್ದೇ ಕತೆ. ಸಿಂಪಲ್ ಅಲ್ಲ ಅಂತೂ ಅಲ್ಲ, ಪತ್ನಿಯ ಭಯಾನಕ ಮರ್ಡರ್ ಸ್ಟೋರಿ. ರೀಲ್ಸ್ ದುನಿಯಾಗೆ ಬೇಕಾಗಿರೋದು ಅಂದ ಚೆಂದ ಬಳುಕು ಮೈಮಾಟ ವೈಯಾರ, ಇಷ್ಟಿದ್ದು ಚಿಟಿಕೆಯಷ್ಟು ಪ್ರತಿಭೆ ಇದ್ರೂ ಸಾಕು. ರೀಲ್ಸ್ ದುನಿಯಾದಲ್ಲಿ ಅವರು ಮಹಾರಾಣಿಯರೇ. ಈ ಎಲ್ಲ ವೈಯಾರಗಳಿದ್ದು ರೀಲ್ಸ್ನಲ್ಲಿ ಮಿಂಚ್ತಿದ್ದ ಚೆಲುವೆ ದಿವ್ಯಾ ಅನ್ನೋಳು ಈಗ ಹೆಣವಾಗಿ ಹೋಗಿದ್ದಾಳೆ. ಆಕೆಯನ್ನು ಮುಗಿಸಿದವನು ಪ್ರೀತಿಸಿ ಮದುವೆಯಾದ ಗಂಡನೇ ಹೆಸರು ಉಮೇಶ್. ಆಶ್ಚರ್ಯಕರ ಸಂಗತಿ ಏನಂದ್ರೆ ಉಮೇಶ್ ಮಾಗಡಿ ಮೂಲದವರಾದ್ರೆ ದಿವ್ಯಾ ಬಿಸಿನನಗರಿ ರಾಯಚೂರಿನ ರಾಣಿ. ತುಮಕೂರಿನಲ್ಲಿ ಆರೇಳು ವರ್ಷಗಳ ಹಿಂದೆ ಉಮೇಶ್ ಮತ್ತು ದಿವ್ಯಾ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಇವರಿಬ್ಬರಿಗೂ ಪರಿಚಯವಾಗಿ ನಂತರ ಸ್ನೇಹಿತರಾದ ಇವರು ನಾವ್ಯಾಕೆ ಪ್ರೇಮಿಗಳಾಬಾರ್ದು ಅಂತ ಯೋಚಿಸಿ ಕಮಿಟ್ ಆಗ್ತಾರೆ.
ಪ್ರೀತಿಸಿದ್ದು ಆಯ್ತು, ಮದುವೆಯೂ ಆಯ್ತು, ಆ ನಂತರ ಇವರಿಬ್ಬರ ಪ್ರೀತಿಗೆ ಸಾಕ್ಷಿಯಾಗಿ ಒಂದು ಮಗುವೂ ಆಯ್ತು. ಆದ್ರೆ ಸೋಷಿಯಲ್ ಮೀಡಿಯಾ ಎಂಬ ರೀಲ್ಸ್ ಅಡ್ಡ ಇವರ ದಾಂಪತ್ಯಕ್ಕೆ ಕೊಳ್ಳಿಯನ್ನು ಇತ್ತು. ಈ ಸೋಷಿಯಲ್ ಮೀಡಿಯಾ ಅಂದ್ರೇನೆ ಹಾಗೆ, ಮನೆಯಲ್ಲಿರೋರು ಲೈಕ್ it ಅಂದ್ರೆ ಅವರಿಗೆ ಏನೂ ಅನಿಸೋಲ್ಲ, ಚೆನ್ನಾಗಿ ಅಡುಗೆ ಮಾಡಿದ್ಯಾ ಅಂದ್ರೂನು ಏನೂ ಅನಿಸೋಲ್ಲ. ಆದ್ರೆ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದ್ರೂ ಕಮೆಂಟ್ ಹಾಕ್ಬಿಟ್ರೆ, ಸಾವಿರಾರು ಲೈಕ್ಸ್ ಬಂದು ಬಿಟ್ರೆ ನೆಲದ ಮೇಲಿದ್ದ ಕಾಲು ಆಕಾಶಕ್ಕೆ ಹೋಗಿಬಿಡುತ್ತೆ. ನೋಡೋಕೆ ಚೆಂದವಾಗಿದ್ದ ದಿವ್ಯಾ ಕೂಡ ಸೋಷಿಯಲ್ ಮೀಡಿಯಾ ಅಟ್ರಾಕ್ಷನ್ಗೆ ಒಳಗಾಗಿದ್ದಳು. ತನ್ನ ಚೆಲುವಿನ ಬಗ್ಗೆ ವಿಪರೀತ ಹೆಮ್ಮೆಯಿದ್ದ ದಿವ್ಯಾ ನಾನ್ಯಾಕೆ ರೀಲ್ಸ್ ಮಾಡಬಾರ್ದು ಅಂತ ಯೋಚನೆಗೆ ಬೀಳ್ತಾಳೆ. ಕೊನೆಗೂ ರೀಲ್ಸ್ ಅನ್ನೋ ಚಕ್ರವ್ಯೂಹವನ್ನು ಹೊಕ್ಕು ಬಿಡುತ್ತಾಳೆ. ಬಿಡುಗಡೆಯ ದಾರಿಯೇ ಗೊತ್ತಿಲ್ಲದೆ ಪತಿ ಉಮೇಶನಿಗೆ ಆಕೆಯ ಪತ್ನಿ ರೀಲ್ಸ್ ಮಾಡುವ ವಿಚಾರದಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಆದ್ರೆ ಯಾವಾಗ ಪತ್ನಿಯ ರೀಲ್ಸ್ಗೆ ಅಶ್ಲೀಲ ಕಮೆಂಟ್ಗಳು ಬರಲು ಶುರುವಾದ್ವೋ, ಪರಿಚಯಸ್ಥರೇ ನಿನ್ನ ಹೆಂಡ್ತಿ ಸಖತ್ ಹಾಟ್ ಇದ್ದಾಳೋ ಉಮೇಶ ಅನ್ನೋ ಮಾತುಗಳು ಕೇಳಿ ಬಂದ್ವೋ, ಆವಾಗ ಪತ್ನಿಯ ರೀಲ್ಸ್ಗೆ ಆತ ಆಕ್ಷೇಪ ಮಾಡಲು ಶುರು ಮಾಡುತ್ತಾನೆ. ಅಲ್ಲಿಂದಲೇ ಸುಂದರ ಸಂಸಾರದಲ್ಲೊಂದು ಸುಂಟರಗಾಳಿ ಬೀಸಲು ಆರಂಭವಾಗುತ್ತದೆ. ರೀಲ್ಸ್ ಕಾರಣಕ್ಕೆ ಒಂದು ಕುಟುಂಬದಲ್ಲಿ ಬಿಕ್ಕಟ್ಟು ಉದ್ಭವಿಸಿದೆ ಅಂದ್ರೆ ನಿಜಕ್ಕೂ ಇದು ದುರಂತವೇ. ಆದ್ರೆ ಇಷ್ಟಕ್ಕೆ ಈ ಕೇಸ್ ಮುಗಿಯೋದಿಲ್ಲ. ಯಾವಾಗ ಗಂಡನಿಂದ ಪತ್ನಿ ದಿವ್ಯಾ ದೂರವಾದಳೋ ಆ ನಂತರ ಪರಪುರುಷನ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಳು ಅನ್ನೋ ಆರೋಪ ಕೂಡ ಕೇಳಿಬರುತ್ತೆ. ಇದು ಉಮೇಶ್ನ ತಲೆ ಕೆಡಿಸಿಬಿಡುತ್ತೆ. ಆ ಸಮಯದಲ್ಲೂ ಇವರಿಬ್ಬರ ನಡುವೆ ಜಗಳವಾಯ್ತು ಅಂತ ಹೇಳಲಾಗುತ್ತಿದೆ. ಆಮೇಲೆ ಅದೇನಾಯ್ತೋ ಏನೋ, ದಿವ್ಯಾ ಆತನ ಜೊತೆಯೂ ದೂರವಾಗಿ ಒಂಟಿಯಾಗಿ ಜೀವನ ನಡೆಸೋಕೆ ಶುರು ಮಾಡಿದಳು. ಮಾದನಾಯಕನಹಳ್ಳಿಯಲ್ಲಿ ಬ್ಯೂಟಿ ಪಾರ್ಲರ್ ಓಪನ್ ಮಾಡಿ ಲೈಫ್ ಮುಂದುವರೆಸಿದಳು. ಈ ನಡುವೆ ತನ್ನ ಮನಸ್ಸಿನ ವೇದನೆಯನ್ನೆಲ್ಲ ರೀಲ್ಸ್ ಮಾಡೋ ಮೂಲಕ ಹೊರಹಾಕುತ್ತಿದ್ದಳು. ಈ ನಡುವೆ ಉಮೇಶ್ ಮತ್ತು ದಿವ್ಯಾ ಕಾನೂನಾತ್ಮಕವಾಗಿ ಡಿವೋರ್ಸ್ ಪಡೆಯೋಣ ಅಂತ ನಿರ್ಧರಿಸುತ್ತಾರೆ. ಛೇ, ಆ ಡಿಸಿಷನ್ ಈಕೆಯ ಪ್ರಾಣವನ್ನೇ ಬಲಿ ಪಡೆದು ಬಿಡುತ್ತೆ. ರೀಲ್ಸ್ನಿಂದ ಶುರುವಾದ ಕಿರಿಕ್ ಮೂರ್ನಾಲ್ಕು ವರ್ಷಗಳ ನಂತರ ಕೊಲೆಯಲ್ಲಿ ಅಂತ್ಯವಾಗಿ ಬಿಡುತ್ತೆ. ಅಷ್ಟಕ್ಕೂ ದಿವ್ಯಾಳನ್ನ ಕೊಲೆ ಮಾಡಿದವನು ಬೇರು ಅಲ್ಲ, ಆಕೆಯ ಪತಿ ಉಮೇಶ್. ಮದುವೆಯ ವಯಸ್ಸು ಮೀರಿ ಹೋಗುತ್ತಿದೆ. ಯಾರಾದ್ರೂ ಹೆಣ್ಣು ಸಿಕ್ಕರೆ ಸಾಕಪ್ಪ, ಬೇಗ ಮದುವೆ ಆಗೇ ಬಿಡೋಣ ಅಂತ ಸ್ವಲ್ಪ ಯಾಮಾರಿದರೂ ಅಂತವರು ಹಳ್ಳಕ್ಕೆ ಬೀಳುವುದು ಪಕ್ಕಾ. ಇದಕ್ಕೆ ಪುಷ್ಟಿ ಎಂಬಂತೆ ಮದುವೆ ಹೆಸರಲ್ಲಿ ಅವಿವಾಹಿತರನ್ನೇ ಟಾರ್ಗೆಟ್ ಮಾಡಿ ಸಾಂಪ್ರದಾಯಿಕವಾಗಿ ಅಸಲಿ ಮದುವೆಯಾಗುವುದಲ್ಲದೆ ನಂತರ ಹಳ್ಳಕ್ಕೆ ಬೀಳಿಸುವ ಮೂಲಕ ಚಿನ್ನ, ಒಡವೆ ಹಣ ದೋಚಿಕೊಂಡು ಹೋಗುವ ಗ್ಯಾಂಗ್ ಒಂದು ಇದೀಗ ಗುಬ್ಬಿ ಪೊಲೀಸರ ಕೆಡ್ಡಕ್ಕೆ ಬಿದ್ದಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಅತ್ತಿಗಟ್ಟೆ ಗ್ರಾಮದ ಪಾಲಾಕ್ಷ ಎಂಬುವವರ ಪುತ್ರ ದಯಾನಂದ ಮೂರ್ತಿಗೆ ಮದುವೆ ಮಾಡಲು ಕುಟುಂಬಸ್ಥರು ಹರಸಾಹಸ ನಡೆಸಿದ್ದರು. ದಯಾನಂದ ಮೂರ್ತಿಗೆ ಮೂವತ್ನಾಲ್ಕು ವರ್ಷ ದಾಟುತ್ತಿದ್ದರೂ ಹೆಣ್ಣು ಸಿಗದೆ ಪೋಷಕರು ನೊಂದಿದ್ದರು. ಹತ್ತಾರು ಮದುವೆ ಬ್ರೋಕರ್ಗಳ ಮೂಲಕ ಪಾಲಾಕ್ಷನವರು ಹೆಣ್ಣು ಹುಡುಕಿಸಿದ್ದರು. ಕುಷ್ಟಗಿ ಮೂಲದ ಬಸವರಾಜು ಮೂಲಕ ಲಕ್ಷ್ಮಿ ಎಂಬ ಬ್ರೋಕರ್ನಿಂದ ಹೆಣ್ಣು ನೋಡುವಂತೆ ಕೇಳಿದ್ದರು. ಬಳಿಕ ಇವರ ಪರಿಸ್ಥಿತಿ ನೋಡಿ ಮೋಸ ಮಾಡಲು ಹೊಂಚು ಹಾಕಿದ್ದ ಲಕ್ಷ್ಮಿ ಗ್ಯಾಂಗ್ ಹುಬ್ಬಳ್ಳಿಯಲ್ಲಿ ಒಳ್ಳೆಯ ಹುಡುಗಿ ಇದ್ದಾಳೆ, ಆಕೆಗೆ ತಂದೆ ತಾಯಿ ಇಲ್ಲ, ನೀವೇ ಮದುವೆ ಮಾಡಿಕೊಳ್ಳಬೇಕು ಎಂದು ಸುಳ್ಳು ಹೇಳಿದ್ದಳು.
ಬಳಿಕ ಕೋಮಲ ಎಂಬ ಹೆಸರಿನ ಯುವತಿಯ ಫೋಟೋ ಕಳುಹಿಸಿದ್ದಳು. ಕಳೆದ ವರ್ಷ ನ ಹನ್ನೊಂದರಂದು ಗಂಡಿನ ಮನೆ ನೋಡಲು ಅತ್ತಿಕಟ್ಟೆ ಗ್ರಾಮಕ್ಕೆ ಯುವತಿಯ ಜೊತೆಗೆ ಚಿಕ್ಕಮ್ಮ ಚಿಕ್ಕಪ್ಪ ಎನ್ನಲಾದ ಗ್ಯಾಂಗ್ನವರು ಬಂದಿದ್ದರು. ಅಂದೇ ಮದುವೆ ಮಾತುಕತೆ ಮುಗಿಸಿದ್ದರು. ಅಲ್ಲದೆ ದಿಢೀರನೆ ಮರುದಿನವೇ ವಿವಾಹ ಮಾಡಿದ್ದರು. ಹೆಣ್ಣು ಸಿಕ್ಕ ಖುಷಿಯಲ್ಲಿ ಹಿಂದು ಮುಂದು ಯೋಚಿಸದೆ ಪಾಲಾಕ್ಷ ಕುಟುಂಬಸ್ಥರು ಮಗನಿಗೆ ಮದುವೆ ಮಾಡಿದರು. ಹೆಣ್ಣಿಗೆ ಚಿನ್ನದ ಸರ, ತಾಳಿ, ಕಿವಿಗೆ ಓಲೆಯನ್ನು ಖುಷಿಯಿಂದ ನೀಡಿದ್ದರು. ಅಲ್ಲದೆ ಇಪ್ಪತ್ತೈದು ಗ್ರಾಂ ಚಿನ್ನಾಭರಣವೂ ಹಾಕಲಾಗಿತ್ತು. ಇದಲ್ಲದೆ ಬ್ರೋಕರ್ ಲಕ್ಷ್ಮಿಗೂ ಒಂದೂವರೆ ಲಕ್ಷ ಹಣ ನೀಡಿದ್ದರು. ಮದುವೆ ಮುಗಿದ ಎರಡು ದಿನದ ನಂತರ ಯುವತಿಯೊಬ್ಬಳನ್ನೇ ಸಂಪ್ರದಾಯದ ಕಾರಣ ನೀಡಿ ಹಣ, ಚಿನ್ನದ ಒಡವೆ ಸಮೇತ ಮದುಮಗಳನ್ನ ಮಾತ್ರ ವಾಪಸ್ ಕರೆದುಕೊಂಡು ಗ್ಯಾಂಗ್ ಹೋಗಿತ್ತು. ವಾರ ಕಳೆದರೂ ಮದುಮಗಳು ವಾಪಸ್ ಬರದ ಕಾರಣ ಆತಂಕಗೊಂಡ ಪಾಲಾಕ್ಷ ಕುಟುಂಬಸ್ಥರು ಹುಬ್ಬಳ್ಳಿಗೆ ಹೋಗಿ ವಿಚಾರಿಸಿದಾಗ ವಂಚನೆಯ ಕರಾಳತೆ ಬಯಲಾಗಿದೆ. ಬಳಿಕ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಕೇಸ್ ಭೇದಿಸಿದ ಪೊಲೀಸರು ಇದು ಮದುವೆ ಹೆಸರಿನಲ್ಲಿ ದೋಖಾ ಆಗಿದೆ ಎಂದು ಪತ್ತೆ ಹಚ್ಚಿದ್ದಾರೆ. ತನಿಖೆ ಮಾಡಿದ ಪೊಲೀಸರು ಒಂದು ವರ್ಷದಿಂದ ತಲೆ ಮರೆಸಿಕೊಂಡಿದ್ದ ದೋಖಾ ಕುಟುಂಬವನ್ನ ಈಗ ಬಂಧಿಸಿದ್ದಾರೆ. ನಕಲಿ ಅಡ್ರೆಸ್ನಲ್ಲಿ ಆಧಾರ್ ಕಾರ್ಡ್ ಸೃಷ್ಟಿಸಿ ಈವರೆಗೂ ನಾಲ್ವರಿಗೂ ಹೆಚ್ಚು ಜನರಿಗೆ ಮದುವೆ ಹೆಸರಿನಲ್ಲಿ ಗ್ಯಾಂಗ್ ದೋಖಾ ಮಾಡಿದೆ. ಮದುವೆಯಾಗಿದ್ದವಳಿಗೆ ಈಗಾಗಲೇ ಇಬ್ಬರು ಮಕ್ಕಳು ಇದ್ದಾರೆ ಎಂದು ತನಿಖೆಯಿಂದ ತಿಳಿದುಬಂದಿದೆ. ಸದ್ಯ ಪ್ರಕರಣಕ್ಕೆ ಸಂಬಂಧಿಸಿ ಮಹಾರಾಷ್ಟ್ರ ಹುಬ್ಬಳ್ಳಿಯಲ್ಲಿ ನಾಲ್ವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಮದುವೆ.